ಬೆಳಕು ಸೂರ್ಯ. Hi hi cute, welcome to my live. Thank you ಲೈವ್ಗೆ join ಆಗಿದೆ. ಕ್ಯೂಟ್, ಕಾಫಿ ಆಯಿತಾ? ಸಾರಿ, ಊಟ ಆಯಿತಾ? ಡೋರ್ ಹಾಕು. ಹತ್ತು ನಿಮಿಷ, ಹಾಫ್ ಆನ್ ಅವರ್ ಅಷ್ಟೇ. Thank you, thank you so much. ತುಂಬ ಬೇಜಾರಾಗ್ತಿದೆ, ಯಾಕೆ ಅಂತ ಗೊತ್ತಿಲ್ಲ ಇವತ್ತು. ಏನೋ ಒಂಥರ ಲೈವ್ ಮಾಡಬಾರ್ದು ಅಂತ ಇದ್ದೆ, ಬಟ್ ಏನೋ. Hi hi all, welcome war. Thank you ಲೈವ್ಗೆ join ಆಗಿದ್ದಕ್ಕೆ. ಇನ್ನೂ ಇಲ್ಲ ವಿನು. ಹಾಯ್ ಗಗನ್, welcome Gagan, ಬನ್ನಿ ಬನ್ನಿ. ನಿಂದ ಆಯಿತಾ? ನಾನು ಊಟ ಮಾಡಿದೆ, ಊಟ ಮಾಡಿ ಹಾಲು ಕುಡಿತಾ ಇದ್ದೀನಿ. ಊಟ ನಂದು ಆಯಿತು ಗಗನ್, ನಿಮ್ದು ಆಯಿತಾ? ಸಾರಿ, ನಾನು ನೋಡಲಿಲ್ಲ, ರಿಪ್ಲೈ ಮಾಡೋಕ್ಕಾಗಿಲ್ಲ ನೀವು ನಿಮಗೆ. ಸಾರಿ ಗಗನ್, ಒಂದು ವಿಡಿಯೋ ಕಮೆಂಟ್ ಮಾಡಿದ್ರೆ ನಾನು ರಿಪ್ಲೈ ಮಾಡೋಕ್ಕಾಗಿಲ್ಲ. ಏನಾಯಿತು ಕಂದ? ಏನೋ ಬೇಜಾರು ವಾರ್ ನಂಗೆ ಯಾಕೋ. ಹಾಂ, ಏನಕ್ಕೆ? ಹ್ಞೂ, ಸರಿ ಆಯಿತು. ನನಗೂ ಬೇಜಾರಾಗಿದೆ ಈಗೇನು. ಯಾಕೆ ಕ್ಯೂಟ್ ನಿಮಗೆ ಬೇಜಾರು? ನನಗೆ ಸ್ವಲ್ಪ ಇವಾಗ ಹೋಗಬೇಕು. ಹೌದಾ? ಓಕೆ ಓಕೆ, ಹೋಗಿ ಊಟ ಮಾಡಿ. ಟೈಮ್ ಆಲ್ರೆಡಿ ಒಂಬತ್ತು ಗಂಟೆ ಆಯ್ತೈತೆ. ಏನೋ ಗೊತ್ತಿಲ್ಲ, ಅದೇನೋ ಅಂತಾರಲ್ಲ, ಯಾರಾದರೂ ಏನಾದರೂ ಅಂದರೆ, ಇಲ್ಲ ಯಾರಾದರೂ ಏನಾದರೂ ಮಾಡಿದ್ರೆ, ಇಲ್ಲ ಯಾರಾದರೂ ಇಗ್ನೋರ್ ಮಾಡಿದ್ರೆ ನನಗೆ ತಲೆ ಚಿಟ್ಟಿಡಿಯುತ್ತೆ. ಏ ನಾರ್ಮಲಾಗಿ ಇವಾಗ ಹೆಂಗಿರ್ತೀವಿ ಹಾಗೆ ಎವ್ರಿ ಡೇನೂ ಹಾಗೆ ಇರಬೇಕು ವಾರ ನನಗೆ. Hi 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 Anubhava sister, welcome. ಯಾರು ತಿನ್ ನಾನಾ? ಬೆಳಗ್ಗೆದ ಇಡ್ಲಿ, ಮಮ್ಮಿ ಬರೋಷ್ಟ್ರೊಳಗೆ ಇಡ್ಲಿ ಮಾಡಿದ್ರು. ಅದೇ ಇಡ್ಲಿಗೆ ಗೊಜ್ಜಿತ್ತು, ಅದನ್ನೇ ತಿನ್ಬಿಟ್ಟೆ Gagan. Nine four, thank you sister. Anubhava sister, thank you so much. Like done. ಬನ್ನಿ ಬನ್ನಿ ಸಿಸ್ಟರ್. ಓಕೆ ಸಿಸ್ಟರ್, ಬನ್ನಿ. Thank you so much support ಮಾಡ್ತಿರೋದಕ್ಕೆ sister. Sister ಊಟ ಆಯಿತಾ? ಊಟ ಮಾಡಿದ್ರಾ? Thank you, thank you so much ಎಲ್ಲರಿಗೂ. ಲೈಫಲ್ಲಿ ಪ್ರಾಬ್ಲಮ್ ಇರುತ್ತೆ ಎಲ್ಲರಿಗೂ. ಹೌದು, ಎಲ್ಲರಿಗೂ ಇದ್ದೇ ಇರುತ್ತೆ. ಅಲ್ಲೋ ಸ್ವಾಮಿ ಅಣ್ಣ, ಯಾಕೆ ಬೇಜಾರು ಲೈವು? ಏನೋ ಗೊತ್ತಿಲ್ಲ, ಸ್ವಲ್ಪ ಬೇಜಾರಣ್ಣ ಸ್ವಾಮಿ ಅಣ್ಣ. ಮಾಮೂಲಿ ಎಲ್ಲ ಟೈಮಲ್ಲೂ ಒಂದೇ ಥರ ಇರೋಕ್ಕಾಗಲ್ವ? ಇಡ್ಲಿ ನಾನು ನೈಟು ಗಗನ್, ನನಗೆ ಇಡ್ಲಿ ಗಿಡ್ಲಿ ಅದು ಇದು ಏನಿಲ್ಲ, ಏನಿರುತ್ತೆ ಮನೇಲಿ ಅದನ್ನು ತಿಂತೀನಿ ಗಗನ್. ನೈಟೋ ಬೆಳಿಗ್ಗೆನೋ ಸಂಜೆನೋ. ಆ ಬರುತ್ತೆ. ಎಂಟು ವರ್ಷದಿಂದ ಲವ್ ಮಾಡಿದ್ದು ಹುಡುಗಿ ಬಿಟ್ಟು ಹೋದರೆ ಬೇಜಾರಾಗಲ್ವಾ? ಆಗುತ್ತೆ, ಆಗುತ್ತೆ, ಹೌದು, ಖಂಡಿತ ಆಗುತ್ತೆ. ಏನು ಗೊತ್ತಾ, ನಮಗೆ ಈಗ ನಾವು ಒನ್ ಡೇ ಫ್ರೆಂಡ್ಸ್ ಆದಾಗಲೇ, ಈಗ ಗಗನ್ ವಾರು ಕ್ಯೂಟು ಇಲ್ಲ ಯಾರೋ ಒಬ್ಬರು ಸ್ವಾಮಿ ಅಣ್ಣ ನಾನು ಲೈವಿಗೆ ಬಂದಿಲ್ಲ ಅಂದರೆ ನಾಳೆ ದಿನ ನಂಗೆ ಬೇಜಾರಾಗುತ್ತೆ. ಇನ್ನು ನಿಮಗೆ ಬೇಜಾರಾಗಲ್ವಾ ಎಂಟು ವರ್ಷದಿಂದ? ಬರುತ್ತೆ, ಹೋಗು, ಆಫ್ ಮಾಡಿ ಆನ್ ಮಾಡು. ಐದನೇ ಮೆಚ್ಚುಗೆ ತಂಗಿ, thank you ಅಣ್ಣಯ್ಯ. ಊಟ ಮಾಡಿದ್ರೆ ಹೇಗಿದ್ದೀರಾ? ಮಳೆ ಹೇಗಿದೆ? ಆಯ್ ಆರ್ಯ, ಬನ್ನಿ ಬನ್ನಿ ಆರ್ಯ. Thank you ಆರ್ಯ ಬಂದಿದ್ದಕ್ಕೆ. ಕೊಡಿ ಆರ್ಯ, ಊಟ ಮಾಡಿದ್ರಾ? ಅಷ್ಟು ಬೇಜಾರಾಗುತ್ತಲ್ವಾ? ಇನ್ನು ಒಂದಿನ ನೀವು ಯಾರೋ ನಾಳೆಗೆ ಬಂದಿಲ್ಲ ಅಂದರೆ ನಾನು ನಾಳೆ ನಿಮ್ಮನ್ನ ಕೇಳ್ತೀನಿ, ಯಾಕೆ ನಾನು ಲೈವ್ ಮಿಸ್ ಆಗಿದ್ದೀರಾ ಅಂತ. ಬಟ್ ಏನೋ ಗೊತ್ತಿಲ್ಲ. ಇನ್ನು ಎಂಟು ವರ್ಷದ ಬಾಯ್. ಏ ಆರ್ಯ ಇರು ಆಯಿತಾ. ಊಟ ಮಾಡ್ದ ಗಗನ್? Thank you Gagan. Gagan, ಮತ್ತೆ ಹೇಗಿತ್ತು ವರ್ಕು ಕೆಲಸ ಎಲ್ಲ? ಇಲ್ಲಿ ಮಳೆ ಇಲ್ಲ. ಹೌದಾ, ನಮಗೆ ಮಳೆ ಇತ್ತು ಮಧ್ಯಾಹ್ನ, ಸಂಜೆನೂ ಸ್ವಲ್ಪ ಮಳೆ ಇತ್ತು.
ಹಾಕಿದ್ದಿ ಬ್ಯಾಟ್ರಿ ಕತ್ತಕಲ್ಲ ಬೆಳಗಣ. ಹಾಕಿಲ್ಲ.
ಊಟ ಇನ್ನೂ ಇಲ್ಲ, ಮಾಡಿಲ್ಲ ಸಿಸ್ಟರ್ ಅಂತೆ. ಹೌದಾ, ಯಾಕೆ ಸ್ವಾಮಿ ಅಣ್ಣ ಕೆಲಸದಿಂದ ಇನ್ನೂ ಬಂದಿಲ್ವಾ ಮನೆಗೆ? ಅನುಭವ ಯಾಕೆ ಇಂದ್ರಕ್ಕೊಂದು ಲೈವಲ್ಲೂ ಕಾಣಿಸ್ಲಿಲ್ಲ ಸ್ವಾಮಿ ಅಣ್ಣ, ಬ್ಯುಸಿ ಇದ್ರಾ? ಅನುಭವ ಸಿಸ್ಟರ್ thank you. ಈಗ ಬಂದೆ ಆಫೀಸಿಂದ. ಹೌದಾ, ಓಕೆ ಓಕೆ, ಈಗ ಬಂದ್ರಾ ಫ್ರೆಶ್ ಆಗಿ? ಮಗ ಹೇಗಿದ್ದಾರೆ? ಹುಷಾರಿಲ್ಲ ಅಂದ್ರಲ್ಲ ಸ್ವಾಮಿ ಅಣ್ಣ, ಮಗ ಹೇಗಿದ್ದಾರೆ?
ಯಾರ್ದು ಹಾಕಿರೋದು ಅಂತ ನಿಂತಿಲ್ಲ.
ಹೌದಾ, ನೆಟ್ವರ್ಕ್ ಕಮ್ಮಿ ಇದೆಯಾ? ಓಕೆ ಓಕೆ, ನಾನು ಸ್ವಲ್ಪ ನೆಟ್ವರ್ಕ್ ಇರೋ ಕಡೆ ಹೋಗ್ತೀನಿ.
ನಾನೇ ಹಾಕಿದ್ದು ಸರ.
ನೆಟ್ವರ್ಕ್ ಇರೋ ಕಡೆ ಹೋಗ್ತೀನಿ ಆಯಿತಾ. ಇವಾಗ ಬರ್ತಾ ನೆಟ್ವರ್ಕ್ ಕರೆಕ್ಟ್ ಬಂತ ಈಗ? ಮನೆ ಒಳಗಡೆ ಸ್ವಲ್ಪನೂ ನೆಟ್ವರ್ಕ್ ಸಿಗಲ್ಲ, ಏನು ಮಾಡಿ? ಮನೆ ಒಳಗಡೆ ಸ್ವಲ್ಪನೂ ನೆಟ್ವರ್ಕ್ ಇಲ್ಲ. ಎಂತ ಹುಷಾರಿರಲಿಲ್ಲ, ಅದಕ್ಕೆ ಯಾರ ಲೈವ್ಗೂ ಹೋಗಿಲ್ಲ. ಈಗ ಹುಷಾರಾಗಿದ್ದಾನೆ ಸಿಸ್ಟರ್. ಹೌದಾ, ತೋರಿಸಿದ್ರಾ? ಏನೋ ಹೇಳಿದ್ರಿ ಅಲ್ವಾ ನೀವು, ಯಾವುದು ಫೀವರ್ ಹೇಳಿದ್ರಲ್ಲ. ಹೇಗಿದ್ರು ಮಾಡಬೇಕಲ್ವ ವಿನು, ಹೇಗಿದ್ರು ಮಾಡಬೇಕಲ್ವ ವಿನು? ಹೌದು, ಹೇಗಿದ್ರೆ ಮಂಡ್ಯದಿಂದ ಹೋಗ್. Sister thank you sister. ಬಂತು ನೋಡು, ಆಫ್ ಮಾಡಿ ಆನ್ ಮಾಡಿದ್ದೀನಿ.
ಆಫ್ ಮಾ ಇದು ಸ್ವಿಚ್ ಆಫ್ ಮಾಡಿ ಆನ್
ನಾನೇ ಆಫ್ ಮಾಡಿ ಆನ್ ಮಾಡಿದೆ, ಈಗ ಬರುತ್ತೆ.
ರಿಮೋಟಲ್ಲಿ.
ಇಲ್ಲ, ಫೋನಲ್ಲಿ ಆಫ್ ಮಾಡಿ ಆನ್ ಮಾಡಿದೆ, ಬರುತ್ತೆ ಈಗ.
ಹಾಂ.
Thank you, thank you so much ಎಲ್ಲರಿಗೂ. ಹೈಡಲ್ಲಿ ಇರೋರು ಸಪೋರ್ಟ್ ಮಾಡಿ ಆಯಿತಾ. ಬೇಜಾರಾಗಿದೆ ಇವತ್ತು, ಮೊದಲೇ ಬೇಜಾರು ಮಾಡಿಬಿಡಿ ಹೈಡಲ್ಲಿ ಕುತ್ಕೊಂಡು. ವಾರಿದ್ದೀರಾ? Thank you ಅನುಭವ ಸಿಸ್ಟರ್. ಸ್ವಾಮಿ ಅಣ್ಣ thank you. Gagan thank you. Cute ಯಾಕೆ ಬೇಜಾರು ನಿಮಗೆ ಹೇಳಲೇ ಇಲ್ಲ. ಯಾಕೋ ಗೊತ್ತಿಲ್ಲ, ಇವತ್ತು ನೆಟ್ವರ್ಕ್ ಕಮ್ಮಿ ಆಚೆನೂ ಏನು ಅಂತ ಗೊತ್ತಿಲ್ಲ. Thank you Gagan, thank you so much. ಏನೋ ಸೋ ಮಚ್ ಏನತ್ತಗೆ ನಮ್ಮೂರಲ್ಲಿ ನೆಟ್ವರ್ಕೇ ಸರಿ ಇಲ್ಲ, ಅದು ಬೇಜಾರು ನನಗೆ, ಬೇಜಾರು ತುಂಬ ನೆಟ್ವರ್ಕ್ ಪ್ರಾಬ್ಲಮ್ಮು ಇಶ್ಯೂ. ಇಲ್ಲ ಅಂದರೆ ಅಟ್ಲೀಸ್ಟ್ ನೀಟಾಗಾದರೂ ಲೈವ್ ಮಾಡ್ಬೋದು. ಈ ನೆಟ್ವರ್ಕಿಂದ ಲೈವ್ ಮಾಡೋದು ಕಷ್ಟ.
ಮೆಸೇಜ್ ಮಾಡೋಕೆ ಆಗ್ತಾ ಇದೆ ವಿನು. ಓ ಹೌದಾ, ಬೇಜಾರು ಆಗಬೇಡಿ ಆಯಿತಾ. ಹೌದು ಹೌದು ಸಿಸ್ಟರ್, ಹಾಗೆ ಬರ್ತಿದೆ, ಬಫರಿಂಗ್ ಆಗ್ತಿದೆ, ಈಗ ಸರಿ ಹೋಗುತ್ತೆ. ನಮ್ಮೂರಲ್ಲಿ ನೆಟ್ವರ್ಕ್ ಕಮ್ಮಿ ಸಿಸ್ಟರ್, ಅದಾಗಿ ನೆಟ್ವರ್ಕ್ ಕಮ್ಮಿ, ಸ್ವಲ್ಪ ಕಮ್ಮಿ. ಹಲೋ ಹಲೋ ಕಾಜು ಅಣ್ಣ, welcome ಕಾಜು ಅಣ್ಣ, thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ ಕಾಜು ಅಣ್ಣ. ಏ ಆನ್ ಆಗಿತ್ತು ನೋಡಪ್ಪ. ಹಲೋ ಹರಿಯಣ್ಣ, welcome ಹರಿಯಣ್ಣ. ಹಾಯ್ ತಮ್ಮ, ಹಾಯ್ ಹಾಯ್ ಹಾಯ್, ಬನ್ನಿ ಬನ್ನಿ, thank you. ಈಗ ಕನೆಕ್ಟ್ ಆಗೈತೆ ನೋಡು ಚಿನ್ನು. ಹವಯ್ಯು, ನಾನು ಚೆನ್ನಾಗಿದ್ದೀನಿ ಹರಿ ತಮ್ಮ, ನೀನು ಹೇಗಿದ್ಯಾ? ಆಯಿತಾ. ಹಾಯ್ ಅಣ್ಣ ಅಂತಿದ್ದಾರೆ ನೋಡಿ, ಹಲೋ ಅಂತಿದ್ದಾರೆ ಕಾಜು ಅಣ್ಣ, thank you. ನೀವೆಲ್ಲ ಲೈವ್ ಬಂದಿದ್ದಕ್ಕೆ. ಹರಿ ಅವರೇ, ನಿಮ್ಮದು ಲೈವ್ ಟೈಮಿಂಗ್ಸ್ ಇದ್ದರೆ ಹಾಕಿ ಆಯಿತಾ, ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ. Thank you join ಆಗಿದ್ದಕ್ಕೆ. ಏನು ಊಟ? ಇಡ್ಲಿ ತಿಂದೆ. ಬರುತ್ತೆ, ಆಫ್ ಮಾಡು ಆನ್ ಮಾಡು. ಇಡ್ಲಿ ತಿಂದೆ. ಎಲ್ಲಿ ಯಾವುದು ನೆಟ್ವರ್ಕ್ ಬರ್ತಾ ಇಲ್ಲ, ಅದು ಸಿಮ್ ತಗೋ. ಅಯ್ಯೋ ನಮ್ಮೂರಲ್ಲಿ ಯಾವುದಕ್ಕೂ ಸಿಗಲ್ಲ ಗಗನ್, ಯಾವುದಕ್ಕೂ ಸಿಗಲ್ಲ ನಮಗೆ ನೆಟ್ವರ್ಕು. ನಿಮ್ಮ ಆಶೀರ್ವಾದದಿಂದ ಫುಲ್ ಆರಾಮಕ್ಕ. ಹೌದಾ, ಚೆನ್ನಾಗಿರಿ ಆಯಿತಾ, ಇದೊಂದೇ ಕೇಳೋದು. Like done, thank you Kaju ಅಣ್ಣ. ಕಾಜು ಅಣ್ಣ ಊಟ ಆಯಿತಾ? ನನ್ನ ಲೈವ್ಗೆ ನಾಳೆ ಸಂಜೆ ಫೋರ್ಗೆ. ಹೌದಾ, ನಾಳೆ ಸಂಜೆ ಫೋರ್ ಓ ಕ್ಲಾಕ್. ನನಗೊಂದು ಇವಾಗ ಮೆಸೇಜ್ ಹಾಕ್ಬಿಟ್ಟು ಹೋಗು ಹೋಗ್ಬೇಕಾದ್ರೆ ನಾನು ಬರ್ತೀನಿ. ಬರುತ್ತೆ ನೋಡ್ಚಿನು.
ಇಲ್ಲ
ಏ ಏಕೆ ಕನೆಕ್ಟ್ ಆಗೈತಿ ಇಲ್ಲಿ,
ಯೂಟ್ಯೂಬ್ ಅಲ್ಲಿ ಇದು
ಕನೆಕ್ಟ್ ಆಗೈತಿ ಇಲ್ಲಿ,
ಮತ್ತೆ ಕನೆಕ್ಟ್ ಆಗಿಲ್ಲ.
ಇಲ್ಲಿ ಕನೆಕ್ಟ್ ಆಗೈತೆ. ಹಾಯ್ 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 ಹರಿ ಅಂತಿದ್ದಾರೆ ನೋಡಿ. ಒಂದು ಲ್ಯಾಂಡ್ಲೈನ್ ಮೊಬೈಲ್ ತಗೋ. ತಗೋತೀನಿ. ಆಲ್ಮೋಸ್ಟ್ ತ್ರೀ ವೀಕ್ ಆಯಿತು ನಾನು ಸರಿಯಾಗಿ ನಿದ್ದೆ ಮಾಡಿ ಗೊತ್ತಾ. ಹೌದಾ, ಯಾಕೆ ಯಾಕೆ ಹೇಳಿ? ಮೆಸೇಜ್ ಬೇರೆ ಹಾಕಬೇಕಾ? ಮೆಸೇಜ್ ಬೇರೆ ಹಾಕಬೇಕಾ ಅಂದರೆ ಹಾಯ್ ಅನು ಅಕ್ಕ ಅಂತಿದ್ದಾರೆ. ಅನು ಅಕ್ಕ ಉಂಡಾ ಉಂಡ್ಯಾ ಊಟ ಆಯಿತಾ ಅಂತಿದ್ದಾರೆ ನೋಡಿ. Thank you so much Hari. Hari ತಮ್ಮ, ವಿನು ಕಾಜು ಅಣ್ಣ thank. ತುಂಬ ದಿನಗಳ ನಂತರ ನನ್ನ ಲೈವಿಗೆ ಬಂದಿದ್ದೀರಾ, thank you. ಹಾಗೆ ಹೋಗ್ತಿದ್ರಿ. ಕಿಚ್ಚತಮ್ಮ ಬಾಬಾ ಬಂದ್ಯಾ, ಬಾರೋ. Thank you like ಕೊಟ್ಟಿದ್ದಕ್ಕೆ. ಆಫ್ ಮಾಡು, ಆನ್ ಮಾಡು, ಈಗ ಬರುತ್ತೆ. ಟಿ ವಿಲೇ ಆಫ್ ಮಾಡು. Hello Ranju Kannada vlogs, welcome welcome. Raju sorry, hi madam, hi sir, welcome. Switch off ಮಾಡು, ಆನ್ ಮಾಡು. Thank you so much. Hi ಅಕ್ಕವ, ಹಾಯ್ ಹಾಯ್ ತಮ್ಮ, welcome ತಮ್ಮ. ಲೈಕ್ ಕೊಡು ವಿನು, ಲೈಕ್ ಕೊಡಿ ರಂಜು, ರಾಜು ಲೈಕ್ ಕೊಡಿ. ಯಾವ ಊರು? ನಾವು ಮಂಡ್ಯ. ವಿನು ಅಕ್ಕ ಯಾವ ಊರು ನಿಮ್ಮದು? ನಂದು ಮಂಡ್ಯ. ಹರಿ ನಿಮ್ದು ಯಾವ ಊರು? Thank you Kichcha ತಮ್ಮ. ಬೇಡ ಅಕ್ಕವ್ವ, ಬಂದೆ ಅಕ್ಕವ್ವ, ಬಾಬಾ ತಮ್ಮ. ಹಾಯ್ ಕಾಜು ಅಣ್ಣ ಅಂತಿದ್ದಾರೆ. ಅನುಭವ ಸಿಸ್ಟರ್ ಮಾತಾಡಿಸಿ ಅನು ಅಂತಿದ್ದಾರೆ. Thank you so much. Like ಕೊಡಿ ರಾಜು ಅವರೇ, ಮತ್ತು ಕಿಚ್ಚ ತಮ್ಮ ಇಬ್ಬರು ಲೈಕ್ ಕೊಡಿ. ಇನ್ನೂ ನನ್ನ ಫ್ರೆಂಡ್ ಒಬ್ಬರು ಬರಬೇಕು ನನ್ನ ಲೈವ್ಗೆ, ಮೇ ಬಿ ಹೈಡಲ್ಲಿ ಇರ್ಬೋದು ಅನಿಸುತ್ತೆ, ಗೊತ್ತಿಲ್ಲ. ಲೈಕ್ ಡನ್ ಅಕ್ಕವ್ವ, ಓಕೆ ಓಕೆ. ನಿಮ್ಮನಿಗೆ ಆಪ್ರೇಷನ್ ನಾಳೆ, ಪಾಪ ಅವರು ಹುಷಾರಾಗಲಿ ಆಯಿತಾ. ಉಡುಪಿ, ಉಡುಪಿನಾ? ಓಕೆ ಓಕೆ, ನಾವು ಮಂಡ್ಯ.
Thank you so much, thank you Hari. Hari, ನಾನು ನಾಳೆ ನಾಲ್ ನಾಲ್ಕು ಗಂಟೆಗೆ ಒಬ್ರದ್ದು ಲೈವ್ ಇದೆ, ಮುಗಿಸ್ಕೊಂಡು ಬರ್ತೀನಿ ಆಯಿತಾ. ನಾನು ಬಂದರೆ ಹಾರ್ಟ್ ಕೊಡ್ತೀನಿ, ಜಾಸ್ತಿ ಮೆಸೇಜ್ ಮಾಡಲ್ಲ, ಯಾಕಂದರೆ ನಾನು ಆಫೀಸಲ್ಲಿ ಇರ್ತೀನಿ ಆ ಟೈಮಲ್ಲಿ. ಹಾರ್ಟ್ ಕೊಡ್ತೀನಿ, ಇಲ್ಲ ಆನ್ ಇಟ್ಬಿಟ್ಟು ಆನ್ ಇದೆ ಆನ್ ಇದೆ ಅಂತ ಯಾವಾಗವಾಗ ಮೆಸೇಜ್ ಹಾಕ್ತಿರ್ತೀನಿ ಆಯಿತಾ. ಬಾಯ್. ಓಕೆ ಓಕೆ ಬಾಯ್ ತಮ್ಮಯ್ಯ, ಬರ್ತೀನಿ ಬರ್ತೀನಿ ಲೈವ್ಗೆ ಬರ್ತೀನಿ. Support, thank you thank you Raju, thank you so much support ಮಾಡ್ತಿರೋದಕ್ಕೆ. Like ಕೊಡಿ. ರಾಜು ಊಟ ಮಾಡಿದ್ರಾ? ನಿಮ್ದು ಯಾವ ಊರು? Ballari. Okay okay super. Ballari ಆದರೆ ಬರ್ತೀನಿ. ಸಪೋರ್ಟ್ ಸಪೋರ್ಟ್ ಕನೆಕ್ಟ್ ಆಗೈತೆ ಕಣ್ಚಿನು, ಕನೆಕ್ಟ್ ಆಗಿಲ್ಲಿ ಓಡ್ತೈತೆ ನೋಡು. ನೆಟ್ವರ್ಕ್ ಇಲ್ಲ ಅನ್ಸುತ್ತೆ. ತಿರುಗ್ತಾಯ್ತಾ
ನೆಟ್ವರ್ಕ್ ಇಲ್ಲ,
ತಿರುಗ್ತಾಯ್ತಾ? ಸಪೋರ್ಟ್ ಸಪೋರ್ಟ್ ಮಾಲೂರು, ಹೌದಾ?
ತಿರುಗ್ತಾ ಇಲ್ಲ, ನೆಟ್ವರ್ಕ್ ಇಲ್ಲ.
ಓಕೆ. ಕಿಲ ಕಿಲ ಲೈಕ್ ಕೊಡ, ಕಿಲಾಕೆ ತಮ್ಮ ಲೈಕ್ ಕೊಡು.
ಇದು ಮೋಡದ ತರ ಬಂದೈತೆ,
ಹಾಯ್ ಸಂಡೆ ಅಕ್ಕ, welcome ಅಕ್ಕ. ಒಂಬತ್ತು ಹದಿಮೂರು, thank you ಅಕ್ಕ. ಎಲ್ಲ ಓಕೆ.
ಇಲ್ಲಿ ಮೋಡದ ತರ ಬಂದೈತೆ.
ಲೈಕ್ ಯಾಕೆ? ಲೈಕ್ ಸುಮ್ಮನೆ ತಮಾಷೆಗೆ. ಹಾಯ್ ಕಾಜು ಅಣ್ಣ ಅಂತಿದ್ದಾರೆ ನೋಡಿ. ಸಂಡೆ ಅಕ್ಕ, ಹಾಯ್ ಹಾಯ್ ಹಾಯ್.
ಯೂಟ್ಯೂಬ್ ಹಾಕ್ತಾರೆ, ಮೋಡದ ತರ ಬರ್ತೈತೆ.
ಸಿಂಚೋಕನ್ ಕರೆದ್ಬಿಟ್ಟು ಹಾಕಿಸ್ಕೊ, ಸಿಂಚೋಕನ್ ಕರೆದ್ಬಿಟ್ಟು ಹಾಕಿಸ್ಕೊ.
ಹ ಏನ
ಅಕ್ಕ ಒಂದು ನಿಮಿಷ ಬಕ್ಕ ಇಲ್ಲಿ ಅಂದ್ಬಿಟ್ಟು. Thank you thank you. ಎಲ್ಲ ಒಂದೇ ಸಲ ಜಂಪ್ ಆಗುವ ಒಟ್ಟಿಗೆ ಒಲವಿದೆ, ಒಗ್ಗಟ್ಟಿನಲ್ಲಿ ಒಲವಿದೆ. ಹರಿ ಯಾಕರಿ ಹಂಗೆಲ್ಲ ಹೋಗಬಾರ್ದು ಆಯಿತಾ, ಎಲ್ಲ ಒಂದೇ ಸಲ ಇರಬೇಕು. ಓ ಅಲ್ಲೇ ಇರ್ತೀನಿ, ಊಟಕ್ಕೆ ಹೋಗ್ತಾ ಇದ್ದೀನಿ, ಆನಲ್ಲೇ ಇದ್ದೀನಿ. ಆ ಗಗನ್ ಹೋಗು ಹೋಗು, ಆಯಿತು ಹೋಗು, ಊಟ ಹೊಟ್ಟೆ ತುಂಬ ಊಟ ಮಾಡು ಗಗನ್.
ನಿಮಗೆ ಬರ್ತದೆ ತೆಗ್ದೈತೆ.
Thank you so much ಆಯಿತಾ. Thank you Anubhava sister, thank you Sunday sister, thank you Kaju ಅಣ್ಣ. ಹರಿ ನಗ್ತಿದ್ಯಾ ಈ ಹಿ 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 ಅಂತ, ನಗು ನಗು. Thank you so much. ನನ್ನ ಫ್ರೆಂಡ್ ಒಬ್ಬರು ಐಡಲ್ ಇದ್ದಾರೆ, ಮೆಸೇಜ್ ಹಾಕ್ತಿಲ್ಲ. ಮೇ ಬಿ ಜಂಪ್ ಆದವರಿಗೆ ಪಾರ್ಟಿ ಇದೆ ಅಂತೆ. ಬೇಜಾರಲ್ಲಿದ್ದೀನಿ, ಮತ್ತೆ ಬೇಜಾರು ಮಾಡಬೇಡ ಹಬ್ ಹರಿ. ಏನಂತೆ ಚಿನ್ನು?
ಹ್ಮ್ ಇದು ಅನ್ನ ಉಣ್ಕತೈತಂತೆ, ಇನ್ನೇನೋ ಗೊತ್ತೈತೆ.
ಏನು? Hi Vinu, I am sorry. Thank you Sachin, thank you so much. Sorry ಆಯಿತಾ, ನನಗೆ ಗೊತ್ತು ನೀನು ಐಡಲ್ ಇದ್ದೆ ಅಂತ, ನಂಗೆ ಗೊತ್ತು. ಹಲೋ ರಾಜ್, ಹೌದಾ? Thank you thank you ಅಣ್ಣ. ಈ ಐ ಡಿಯಿಂದ ಗಿಫ್ಟ್ ಲೈಕ್ ಡನ್ ಅಂತಿದ್ದಾರೆ. Thank you so much Sunday ಅಕ್ಕ, thank you. ಎಲ್ಲ ಓಕೆ, ಬೇಜಾರು ಯಾಕೆ? ಸ್ವಲ್ಪ ಬೇಜಾರಾಗಿತ್ತು ಅಷ್ಟೇ, ಯಾಕೂ ಇಲ್ಲ, ಸ್ವಲ್ಪ ಬೇಜಾರಾಗಿತ್ತು ಅಷ್ಟೇ. ಒಂದು ನಿಮಿಷ ಹಾಗೆ ಮೆಸೇಜ್ ಮಾಡ್ತೀರಿ, ಒಂದು ನಾವು ನೋಡಬೇಕು, ನೋಡ್ತೀನಿ, ಎಲ್ಲ ನೋಡ್ತೀನಿ ನಡಿ. No anything problem, yeah nothing. ನಾವು ಮಾಡ್ಕೊಂಡ್ರಷ್ಟೇ ಪ್ರಾಬ್ಲಮ್, ಏನು ಪ್ರಾಬ್ಲಮ್ ಇಲ್ಲ. ಚಿನ್ನು ಅಲ್ಲಿ ಪವರ್ ಬ್ಯಾಂಕ್ ಐತೆ, ಈ ಕಡೆ ತಗೋಬಾ.